ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ಹಿಂದಿನಿಂದಲೂ ನಮ್ಮ ದೇಶ ಸಾಂಬಾರು ಬೆಳೆಗಳ ಉತ್ಪಾದನೆಗೆ ಪ್ರಸಿದ್ಧಿ ಪಡೆದಿದ್ದು ವಿಶ್ವದ ಗಮನ ಸೆಳೆದಿದೆ. ವಿಶ್ವ ಸಮುದಾಯದಲ್ಲಿ ನಮ್ಮ ಸಾಂಬಾರು ಉತ್ಪನ್ನಗಳು ವಿಶೇಷ ಸ್ಥಾನವನ್ನು ಪಡೆದಿವೆ. ಸಾಂಬಾರು ಪದಾರ್ಥಗಳ ಉತ್ಪಾದನೆಯಲ್ಲಿ ಪಶ್ಚಿಮ ಘಟ್ಟ ಪ್ರದೇಶ ಹಾಗೂ ಕರಾವಳಿ ಭಾಗದ ಕೊಡುಗೆ ಅಪಾರವಾದದ್ದು. ಸಾಂಬಾರು ಬೆಳೆಗಳಿಂದ ಸಾಕಷ್ಟು ವಿದೇಶಿ ವಿನಿಮಯ ಗಳಿಕೆಯಾಗುತ್ತಿದೆ. ಸಾಂಬಾರು ಮಂಡಳಿಯು ಸಾಂಬಾರು ಕ್ಷೇತ್ರದ ಶ್ರೇಯೋಭಿವೃದ್ಧಿಗಾಗಿ ಹಲವು ಯೋಜನೆಗಳನ್ನು ಹಾಕಿಕೊಂಡಿದೆ. ಸಾಂಬಾರು ಬೆಳೆಗಾರರಿಗೆ ದೊರೆಯುವಂತಹ ಸಹಾಯ ಸೌಲಭ್ಯಗಳ ಬಗ್ಗೆ ಮಾಹಿತಿಯನ್ನ ಮಂಡಳಿಯ ಉಪನಿರ್ದೇಶಕರಾದ ಡಾಕ್ಟರ್ GK Shekharappa ಅವರು ತಿಳಿಸಿದ್ದಾರೆ.
ತಮಗೆಲ್ಲ ಗೊತ್ತಿರಬಹುದು, ಭಾರತ ದೇಶದಲ್ಲಿ ಅತಿ ಹೆಚ್ಚು ಸಾಂಬಾರು ಬೆಳೆಗಳನ್ನು ಉತ್ಪಾದನೆ ಮಾಡ್ತಿದ್ದೀವಿ. ಅದೇ ಥರ ಕನ್ಸ್ಯೂಮ್ ಮಾಡ್ತಾಯಿದ್ದೀವಿ. ಮತ್ತು ಅನೇಕ ದೇಶಗಳಿಗೆ ಸುಮಾರು 5,75,000 ಮೆಟ್ರಿಕ್ ಟನ್ನಷ್ಟು ಕಳೆದ ವರ್ಷ ನಾವು ಎಕ್ಸ್ಪೋರ್ಟ್ ಮಾಡಿಬಿಟ್ಟು ಸುಮಾರು 9,800 ಕೋಟಿಯಷ್ಟು ನಮಗೆ ವಿದೇಶಿ ವಿನಿಮಯ ನಮ್ಮ ದೇಶಕ್ಕೆ ಸಾಂಬಾರು ಬೆಳೆಗಳನ್ನು ರಫ್ತು ಮಾಡಿದ್ರೆ ನಮಗೆ ಸಿಕ್ಕಿದೆ. ಈ ಒಂದು ನಿಟ್ಟಿನಲ್ಲಿ ಸಾಂಬಾರು ಬೆಳೆಗಳನ್ನು ಅದರ ಉತ್ಪಾದನೆ ಮತ್ತು ಉತ್ಪನ್ನವನ್ನು ಅತಿ ಹೆಚ್ಚು ಮಾಡುವ ಒಂದು ನಿಟ್ಟಿನಲ್ಲಿ ನಮ್ಮ ಸಾಂಬಾರು ಮಂಡಳಿಯು ಅನೇಕ ಕಾರ್ಯಕ್ರಮಗಳನ್ನ ಹಾಕಿಕೊಂಡಿದೆ. ಇವರಲ್ಲಿ ಮುಖ್ಯವಾಗಿ ಯಾವುದು ಅಂತ ಹೇಳಿದರೆ, ರೈತರಿಗೆ ಬೇಕಾದಂಥ ಸಸಿಗಳು, ಉತ್ತಮ ಇಳುವರಿ ಕೊಡ್ತಕ್ಕಂಥ ಸಸಿಗಳು, ರೋಗರಹಿತವಾದ ಸಸಿಗಳನ್ನು ನಾವು ನೋ ಲಾಸ್, ಯಾವುದೇ ಲಾಭ ನಷ್ಟವಿಲ್ಲದ ರೀತಿಯಲ್ಲಿ ಜನಗಳಿಗೆ ನಾವು ನಮ್ಮ ಡಿಪಾರ್ಟ್ಮೆಂಟ್ ನರ್ಸರಿಯಿಂದ ಗಿಡವನ್ನು ಕೊಡ್ತಾ ಇದ್ದೀವಿ. ಅದೇ ರೀತಿ ರೈತರಿಗೆ ಅವರ ತಾಕುಗಳಲ್ಲಿ, ಅವರ ಜಮೀನಿನಲ್ಲಿ ಗಿಡಗಳನ್ನು ಉತ್ಪಾದನೆ ಮಾಡಲಿಕ್ಕೂ ಸಹ ನಮ್ಮ ಬೋರ್ಡಿನಲ್ಲಿ ಸಹಾಯಧನನ ಒಂದು ಗಿಡಕ್ಕೆ 1.25 ರೂಪಾಯಿ 25% ಸಹಾಯಧನನ ಕೊಡ್ತಾ ಇದ್ದೀವಿ. ಅದೇ ರೀತಿ ಈ ಹಳೆ ತೋಟಗಳು ಮತ್ತು ಯಾವ ತೋಟಗಳು ಆರ್ಥಿಕವಾಗಿ ಲಾಭದಾಯಕವಲ್ಲ ತೋಟಗಳಲ್ಲಿ ಮರುನಾಟಿ ಮಾಡಲು ನಮ್ಮ ಸಂಬಾರು ಮಂಡಳಿಯಲ್ಲಿ ಸಹಾಯಧನವನ್ನು ಕೊಡ್ತಾ ಇದ್ದೀವಿ. ಒಂದು ಹೆಕ್ಟೇರಿಗೆ ಸುಮಾರು 26,000 ರೂಪಾಯಿ ಸಹಾಯಧನವನ್ನು 2 ಕಂತುಗಳಲ್ಲಿ ಕೊಡ್ತಾ ಇದ್ದೀವಿ ಈ ಮರುನಾಟಿ ಯೋಜನೆಯಡಿ. ಅದೇ ಈಗ ಮತ್ತೊಂದು ಪ್ರೋಗ್ರಾಮ್ ಏನಂತ ಹೇಳಿದರೆ, ಈ ಏಲಕ್ಕಿ ತೋಟಗಳಲ್ಲಿ ನೀರಾವರಿ ಮಾಡಲಿಕ್ಕೆ ಅದಕ್ಕೆ ಬೇಕಾದಂಥ ಪಂಪ್ ಸೆಟ್ಗಳ ಸಹಾಯಧನದಲ್ಲಿ ಕೊಡ್ತಿದ್ದೀವಿ. ಪುನಃ ಮತ್ತು ಸ್ಪ್ರಿಂಕ್ಲರ್ ಸಹ ಸಹಾಯಧನದಲ್ಲಿ ಕೊಡ್ತಾ ಇದ್ದೀವಿ. ಹಾಗೂ ಈ ಕೆರೆ, ಬಾವಿ ಹಾಗೂ ಬೋರ್ವೆಲ್ ಮಾಡಲಿಕ್ಕೂ ಸಹ ನಮ್ಮ ಬೋರ್ಡ್ನಲ್ಲಿ ಸಹಾಯಧನ ಇದೆ. ಇವಿಷ್ಟು ಏಲಕ್ಕಿಗೆ ಸಂಬಂಧಪಟ್ಟಂಥ ಪ್ರೋಗ್ರಾಮ್ಗಳು. ಅದೇ ರೀತಿ ಬೇರೆ ಸಾಂಬಾರು ಬೆಳೆಗಳಿಗೆ ಕೊಯ್ಲೋತ್ತರದ ನಂತರ ಕೆಲವು ಪ್ರೋಗ್ರಾಮ್ನ ಕೊಡ್ತಾಯಿದ್ವಿ. ಅವು ಯಾವುವು ಅಂತ ಹೇಳಿದರೆ, ಈ ಮೆಣಸನ್ನು ಒಣಗಿಸ್ಲಿಕ್ಕೆ ನಾವು ಸ್ವಲ್ಪ ಸಹಾಯಧನದಲ್ಲಿ ಸಬ್ಸಿಡಿನೂ ಕೊಡ್ತಾ ಇದ್ದೀವಿ. ಟ್ರೈಬಲ್ ಗ್ರೋಯರ್ಸ್ ಆದರೆ 50% ಸಹಾಯಧನ, ಜನರಲ್ ಅವರಲ್ಲಾದರೆ 33% ಸಹಾಯಧನ ನಾವು ಟಾರ್ಪಲ್ ಶೀಟನ್ನು ಕೊಡ್ತಾಯಿದ್ದೀವಿ. ಹಾಗೂ ಏಲಕ್ಕಿನ ಡ್ರೈ ಮಾಡಲಿಕ್ಕೆ, ಅದು ಒಣಗಿಸ್ಲಿಕ್ಕೆ ಸಹ ನಾವು ಡ್ರೈಯರ್ನ ನಾವು ಸಹಾಯಧನದಲ್ಲಿ ಸುಮಾರು 33% ಸಹಾಯಧನ ಅಂತ ಹೇಳಿದರೆ ಸುಮಾರು 60,000 ರೂಪಾಯಿದಷ್ಟು ಸಹಾಯಧನ ನಾವು ಈ ಡ್ರೈಯರಿಗೆ ಕೊಡ್ತಾಯಿದ್ದೀವಿ. ಮತ್ತು ಪುನಃ ರೈತರಿಗೆ ಈ ಏನಿದೆ ಹೈ ಪ್ರೊಡಕ್ಷನ್ ಟೆಕ್ನಾಲಜಿ, ಏಲಕ್ಕಿನ ಇರ್ಬೋದು ಅಥವಾ ಮೆಣಸು ಯಾವ್ದಾರು ಇರಲಿ, ಯಾವುದೇ ಸಾಂಬಾರು ಬೆಳೆಗಳನ್ನು ಅದನ್ನು ಉತ್ಪಾದನೆ ಮಾಡೋ ಬಗ್ಗೆ ಹಾಗೂ ಅದನ್ನು ಗುಣಮಟ್ಟ ಕಾಪಾಡೋ ಬಗ್ಗೆ ನಾವು ರೈತರಿಗೆ ಟ್ರೈನಿಂಗ್ ಕೊಡ್ತಾಯಿದ್ದೀವಿ. ಅದೇ ರೀತಿ ಪುನಃ ನಾವು ರೈತರನ್ನು ಪ್ರವಾಸ, ಎಜುಕೇಷನ್ ಟೂರು, ಪ್ರವಾಸಕ್ಕೆ ಕರ್ಕೊಂಡು ಹೋಗ್ತೀವಿ ರೈತರನಿಗೆ. ಎಲ್ಲಿ ಬೇರೆ ರಾಜ್ಯದಲ್ಲಿ ಎಲ್ಲಿ ಚೆನ್ನಾಗಿ ಏಲಕ್ಕಿ ಬೆಳೀತಾರೆ, ಎಲ್ಲಿ ಮೆಣಸು ಬೆಳೀತಾರೆ ಅವರನ್ನು ಪ್ರವಾಸಕ್ಕೆ ಕರ್ಕೊಂಡು ಹೋಗ್ತೀವಿ. ಅದರಲ್ಲಿ ನಾವು ಸುಮಾರು 75% ನಾವು ಅವರಿಗೆ ಬಸ್ಸದ ಚಾರ್ಜನ್ನು ಸಹಾಯಧನ ಬೋರ್ಡು ಭರಿಸುತ್ತೆ. ಇನ್ನು 25% ರೈತರು ಅವರು ಭರಿಸ್ಬೇಕಾಗತ್ತೆ. ಸೊ ಇವಿಷ್ಟು ನಮ್ಮ ಈ ಯೋಜನೆಗಳು ಯಾಲೆ ಇರುವಂಥದ್ದು. ಅದೇ 12ನೇ ಪಂಚವಾರ್ಷಿಕ ಯೋಜನೆ ಒಳಗಡೆ ಏನು 11ನೇ ಪಂಚವಾರ್ಷಿಕ ನಾನು ಈ ಪ್ರೋಗ್ರಾಮೆಲ್ಲ ಹೇಳಿದ್ವಿ, ಅವನ್ನ ನಾವು ಕಂಟಿನ್ಯೂ ಮಾಡ್ತಾಯಿದ್ದೀವಿ. ಸೊ ಇವಿಷ್ಟು ಸಾಂಬಾರು ಮಂಡಳಿಯಿಂದ ರೈತರಿಗೆ ದೊರೆಯತಕ್ಕಂಥ ಸೌಲಭ್ಯಗಳು.
ವಿಶ್ವಮಟ್ಟದಲ್ಲಿ ನಮ್ಮ ಸಾಂಬಾರು ಪದಾರ್ಥಗಳಿಗೆ ಒಳ್ಳೆಯ ಬೇಡಿಕೆ ಇದೆ. ನಮ್ಮ ನಾಡಿನ ಹಲವು ಭಾಗಗಳಲ್ಲಿ ಸಾಂಬಾರು ಬೆಳೆಗಳನ್ನು ಬೆಳೆಯಲು ಸೂಕ್ತವಾದ ವಾತಾವರಣವಿರುವುದರಿಂದ ಆ ಭಾಗಗಳಲ್ಲಿರುವ ರೈತರು ಸಾಂಬಾರು ಬೆಳೆಗಳನ್ನು ಬೆಳೆದು ಉತ್ತಮ ಲಾಭ ಪಡೆಯಬಹುದಾಗಿದೆ.
ಬೇಸಿಗೆಯಲ್ಲಿ ಹೆಚ್ಚಾಗಿ ಮಾರುಕಟ್ಟೆಯಲ್ಲಿ ಕಂಡುಬರುವ ಹಣ್ಣುಗಳಲ್ಲಿ ಒಂದು ದ್ರಾಕ್ಷಿ. ದ್ರಾಕ್ಷಿ ಹಣ್ಣು ಮತ್ತು ದ್ರಾಕ್ಷಿಯ ಉತ್ಪನ್ನಗಳು ಎರಡಕ್ಕೂ ಸಾಕಷ್ಟು ಬೇಡಿಕೆ ಇದೆ. ದ್ರಾಕ್ಷಿಯಲ್ಲಿ ಹಲವು ತಳಿಗಳಿದ್ದರೂ ತಮ್ಮ ತೋಟದಲ್ಲಿ ಬೆಂಗಳೂರು ನೀಲಿ ದ್ರಾಕ್ಷಿ ಬೆಳೆದು ಯಶಸ್ವಿಯಾಗಿದ್ದಾರೆ ಬೆಂಗಳೂರಿನ ಉತ್ತರ ತಾಲೂಕಿನ ನಾಗದಾಸರಹಳ್ಳಿಯ ಪ್ರಗತಿಪರ ರೈತರಾದ ಪ್ರದೀಪ್ ಅವರು.
ನಾನು LLB ಮಾಡಿ ನಾನು ಹಾರ್ಟಿಕಲ್ಚರ್ಗೆ ಅಪ್ಗೆ ಬಂದೆ. ಈಗ ಹಾರ್ಟಿಕಲ್ಚರ್ಗೆ ಭಾಳ ಸ್ಕೋಪ್ ಇರೋದ್ರಿಂದ, ಆಮೇಲೆ ಭಾಳಷ್ಟು ಜನ ಹಾರ್ಟಿಕಲ್ಚರ್ ಬಿಡ್ತಾ ಇರೋದ್ರಿಂದ ಮುಂದೆ ಹಾರ್ಟಿಕಲ್ಚರ್ಗೆ ತುಂಬ ಸ್ಕೋಪ್ ಇದೆ. ಸೊ ಆದ ಕಾರಣ LLB ನಮ್ಮ ಫಾದರ್ ಎಲ್ಲ ಮೊದಲೇ ಇದು ಮಾಡಿರೋದ್ರಿಂದ ನಾನು ಅದನ್ನೇ ಮುಂದುವರ್ಸ್ಕೊಂಡು ಹೋಗೋಣ ಅಂದ್ಬಿಟ್ಟು ನಾನು ಬೇಸಾಯಕ್ಕೆ ಬಂದೆ. ನಮ್ಮದು ಬ್ಯಾಂಗ್ಳೂರ್ ಬ್ಲೂ 5 ಏಕರ್ಸ್ ಇದೆ. ಸೊ ಈಗ ಬ್ಯಾಂಗ್ಳೂರ್ ಬ್ಲೂ ನಾವಿಲ್ಲಿ 11 by 22ನಲ್ಲಿ ಸ್ಪೇಸಿಂಗಲ್ಲಿ ಹಾಕಿದ್ದೀವಿ. ಈಗ ಪರ್ ಎಕರ್ಗೆ 160 ಪ್ಲ್ಯಾಂಟ್ಸ್ ಬರುತ್ತೆ.
ಇತರ ದ್ರಾಕ್ಷಿ ತಳಿಗಳಿಗೆ ಹೋಲಿಸಿದಲ್ಲಿ ಬೆಂಗಳೂರು ನೀಲಿ ಕೃಷಿ ಸರಳವಾದದ್ದು ಎನ್ನುತ್ತಾರೆ ಪ್ರದೀಪ್ ಅವರು. ಸ್ವತಃ ಸಸಿಗಳನ್ನು ತಯಾರಿಸಿಕೊಳ್ಳುವ ಪ್ರದೀಪ್ ಅವರು ನಾಟಿ ಮಾಡುವ ಮೊದಲು ಸಾಕಷ್ಟು ಸಾವಯವ ಗೊಬ್ಬರ ಹಾಗೂ ಅವಶ್ಯಕತೆಗೆ ಅನುಸಾರವಾಗಿ ರಾಸಾಯನಿಕ ಗೊಬ್ಬರಗಳನ್ನು ಹಾಕಿ ಭೂಮಿಯನ್ನು ಹದ ಮಾಡಿಕೊಳ್ಳಬೇಕು ಎನ್ನುತ್ತಾರೆ.
ಸೊ ಬ್ಯಾಂಗ್ಳೂರ್ ಬ್ಲೂ ಕಲ್ಟಿವೇಷನು ಈಗ ನಾವು ಸೀಡ್ಲೆಸ್ಗೆಲ್ಲ ಕಂಪೇರ್ ಮಾಡಿದ್ರೆ ಸ್ವಲ್ಪ ಈಸಿ ಇದೆ. ಪರ್ ಇಯರ್ಗೆ ನಾವು 2 ಕ್ರಾಪ್ಸ್ ಬೆಳಿಬೋದು. ನಾವೇ ಪ್ಲ್ಯಾಂಟ್ಸ್ನೆಲ್ಲ ನಮ್ಮ ಗಿಡದಿಂದಲೇ ತಯಾರು ಮಾಡ್ಕೊಂಡ್ವಿ. ಸೊ ನಮ್ಮ ಪ್ಲ್ಯಾಂಟೇ ಮಾಡಿದ್ವಿ. ಸೊ ನಾವು ಬಿಫೋರ್ ಪ್ರೂನಿಂಗು 15 ಡೇಸಿಗೆ ಮುಂಚೆ ನಾವು ಪರ್ ಪ್ಲ್ಯಾಂಟ್ಗೆ 20 kg farm yard manure ಸಗಣಿ ಗೊಬ್ಬರ ಹಾಕ್ತೀವಿ. ಆಮೇಲೆ 1.5 kg ಬೇವಿನ ಹಿಂಡಿ ಹಾಕ್ತೀವಿ. ಆಮೇಲೆ ಸೂಪರು 3/4 kg ಹಾಕ್ತೀವಿ. DAP ಅರ್ಧ kg ಹಾಕಿ ಒಂದು ವಾರ ಆದಮೇಲೆ ಪ್ರೂನಿಂಗ್ ಮಾಡ್ತೀವಿ. ಸೊ ಪ್ರೂನಿಂಗ್ ಮಾಡಿ ಒಂದು 5-6 ಎಲೆ ಬಂದಾಗ ನಾವು ಪರ್ ಪ್ಲ್ಯಾಂಟ್ಗೆ ಜಿಂಕು ಮೈಕ್ರೋನ್ಯೂಟ್ರಿಯೆಂಟ್ಸು ಕೊಡ್ತೀವಿ. ಜಿಂಕು 75 ಗ್ರಾಮ್ ಕೊಡ್ತೀವಿ, ಬೋರ್ಯಾಕ್ಸ್ 30 ಗ್ರಾಮ್ಸ್ ಕೊಡ್ತೀವಿ. ಆಮೇಲೆ ಮೆಗ್ನೀಷಿಯಮ್ ಸಲ್ಫೇಟು 150 ಗ್ರಾಮು ಪರ್ ಪ್ಲ್ಯಾಂಟಿಗೆ ಕೊಡ್ತೀವಿ.
ಬೆಂಗಳೂರು ನೀಲಿ ದ್ರಾಕ್ಷಿಗೆ ನೀರು ಹೆಚ್ಚಾಗಿ ಬೇಕಾಗುತ್ತದೆ. ಹಾಗಾಗಿ ತಮ್ಮ ತೋಟಕ್ಕೆ ರಸಾವರಿ ಪದ್ಧತಿ ಅಳವಡಿಸಿಕೊಂಡಿರುವುದಾಗಿ ಹೇಳುವ ಪ್ರದೀಪ್, ಇದರಿಂದ ಕೃಷಿ ಕಾರ್ಮಿಕರ ಸಮಸ್ಯೆಗೆ ಪರಿಹಾರ ದೊರೆತಂತಾಗಿದೆ ಎನ್ನುತ್ತಾರೆ.
ಬ್ಯಾಂಗ್ಳೂರ್ ಬ್ಲೂಗೆ ನೀರಿನ ಅವಶ್ಯಕತೆ ಜಾಸ್ತಿ ಇರ್ತದೆ. ಸೊ ಥ್ರೂ ಬೋರ್ವೆಲ್ಲೇ ನಾವು ನೀರು ಮಾಡ್ಕೊಬೇಕಾಗ್ತದೆ. ಪ್ರತಿಯೊಂದು ಗಿಡಕ್ಕೂ ಡ್ರಿಪ್ ಹಾಕಿರೋದ್ರಿಂದ ಸೊ ನೀರು ಬೋರ್ವೆಲ್ನಿಂದಲೇ, ಬೋರ್ವೆಲ್ ವ್ಯವಸ್ಥೆನೇ ಇದು ಮೇಜರ್ ಆಗಿರ್ತದೆ.
ಬೆಂಗಳೂರು ನೀಲಿ ದ್ರಾಕ್ಷಿಗೆ ಹಳದಿ ರೋಗದ ಸಮಸ್ಯೆ ಹೆಚ್ಚು ಹಾಗೂ ವಾತಾವರಣ ತುಂಬಾ ತಂಪಾಗಿದ್ದರೆ ಡೌನಿ ಮಿಲ್ ಡ್ಯೂ ರೋಗ ಕಂಡುಬರುತ್ತದೆ. ಈ ರೋಗಗಳನ್ನು ಸೂಕ್ತ ಔಷಧಿ ಸಿಂಪರಣೆ ಮಾಡುವ ಮೂಲಕ ಹತೋಟಿ ಕೈಗೊಳ್ಳಬಹುದು ಎನ್ನುತ್ತಾರೆ ಪ್ರದೀಪ್ ಅವರು.
ಸೊ ನಾವು ಈ ಗೊಬ್ಬರ ಎಲ್ಲ ಹಾಕಿ ಒಂದು ವಾರದ ನಂತರ ಪ್ರೂನಿಂಗ್ ಶುರು ಮಾಡ್ತೀವಿ. ಸೊ ಪ್ರೂನಿಂಗ್ ಮಾಡಿ 17-18 ದಿವಸಕ್ಕೆ ಬಡ್ಸ್ ಎಲ್ಲ ಬರುತ್ತೆ. ಸೊ ಅದಕ್ಕೆ ಸಕ್ಕಿಂಗ್ ಪೆಸ್ಟ್ ಬರೋದ್ರಿಂದ ಒಂದು ಇನ್ಸೆಕ್ಟಿಸೈಡ್ನ ಸ್ಪ್ರೇ ಮಾಡ್ತೀವಿ. 4 to 5 leaves ಟೈಮಲ್ಲಿ ಡೌನಿ ಮಿಲ್ಡ್ಯೂ ಬರೋ ಚಾನ್ಸಸ್ ಭಾಳ ಇದೆ. ಸೊ ಅದಕ್ಕೋಸ್ಕರ ನಾವು ಫಂಗಿಸೈಡ್ನ ಸ್ಪ್ರೇ ಮಾಡ್ತೀವಿ. ಹೂವು ಬಿಚ್ಚೋ ಟೈಮಲ್ಲಿ ಅದಕ್ಕೆ ಥ್ರಿಪ್ಸ್ ಪ್ರಾಬ್ಲಮ್ ಭಾಳ ಇದೆ. ಸೊ ಆ ಸಕ್ಕಿಂಗ್ ಪೆಸ್ಟ್ ಕಂಟ್ರೋಲ್ ಮಾಡೋಕ್ಕೆ ನಾವು ಒಂದು ಇಮಿಡಾಕ್ಲೋಪಿಡ್ನ ಸ್ಪ್ರೇ ಮಾಡ್ತೀವಿ. ಸೊ ಆಮೇಲೆ ಫ್ರೂಟ್ ಸೆಟ್ಟಿಂಗ್ ಆಗೋ ಸ್ಟೇಜಲ್ಲಿ ಒಂದು ಸೆಟ್ಟಿಂಗ್ ಆಗೋದಕ್ಕೆಲ್ಲ ಒಂದು ಬೋರ್ಯಾಕ್ಸ್ನ ಸ್ಪ್ರೇ ಮಾಡ್ತೀವಿ. ಸೊ ಆಮೇಲೆ ಈಗ ಬ್ಯಾಂಗ್ಳೂರ್ ಬ್ಲೂಗೆ ಮುಖ್ಯವಾಗಿ ಎರಡು ರೋಗ ಬರುತ್ತೆ. ಒಂದು ಡೌನಿ ಮಿಲ್ಡಿವು. ಸೊ ಅರ್ಲಿ ಸ್ಟೇಜಲ್ಲಿ ಫ್ಲವರಿಂಗ್ ಆಗೋ ಟೈಮಲ್ಲಿ ಅಥವಾ ಪಿಂದೆ ಆಗೋ ಟೈಮಲ್ಲಿ ನಾವು ಮ್ಯಾಂಕೋಸೆಬ್ಬು ಪ್ಲಸ್ ಇದು ಮೆಟಲ್ ಆಕ್ಸಿಲು ಇದನ್ನು ಸ್ಪ್ರೇ ಮಾಡಿ ಕಂಟ್ರೋಲ್ ಮಾಡ್ತೀವಿ. ಸೊ ಆಮೇಲೆ ಇನ್ನೊಂದು ಪಿಂದೆ ಎಲ್ಲ ಆಗಿ ಆದಮೇಲೆ ಇನ್ನೊಂದು ಪ್ರಮುಖ ರೋಗ ಅಂದರೆ ಹಳದಿ ರೋಗ ಅಥವಾ ಎಲ್ಲೋ ರೆಸ್ಟು. ಹಳದಿ ರೋಗಕ್ಕೆ ನಾವು 3ರಿಂದ 4 ಸ್ಪ್ರೇ ಮಾಡಬೇಕಾಗುತ್ತೆ. ಸೊ ಒಂದು ಅರ್ಲಿ ಸ್ಟೇಜಸಲ್ಲಿ ಒಂದು ಎಕ್ಸೋಕೋನೋಸಲ್ಲು ಸ್ಪ್ರೇ ಮಾಡಬೇಕಾಗುತ್ತೆ. ಸೊ ಆಮೇಲೆ ಒಂದು ನಾವು ವೆದರು ಎಲ್ಲ ನೋಡಿಕೊಂಡು ಸೊ ಏನೇ ಎಲ್ಲೋ ರೆಸ್ಟ್ ಇದ್ದರೆ ಮತ್ತು ನಾವು ಪ್ರೊಪೆನೋಕೋನೋಸೋಲ್ ಇನ್ನೊಂದು ಸ್ಪ್ರೇ ಮಾಡಬೇಕಾಗುತ್ತೆ. ಆಮೇಲೆ ನಾವು ಇನ್ನೊಂದು ಸ್ಪ್ರೇ ಆದರೆ ಇನ್ನೂ ಒಂದು 7 days 8 days ತದನಂತರ ನಾವು ಕ್ಲೋರೋಥೊಲೋನಿಲ್ನ ಸ್ಪ್ರೇ ಮಾಡಬೇಕಾಗುತ್ತೆ. ಸೊ ಇಷ್ಟು ಮಾಡೋದ್ರಿಂದ ಎಲ್ಲೋ ರೆಸ್ಟನ್ನು ನಾವು ತಡೆಗಟ್ಬೋದು.
ಇನ್ನು ಹಣ್ಣಾಗುವ ಸಮಯದಲ್ಲಿ ನುಸಿ ಹುಳು ಕಂಡುಬರುತ್ತದೆ. ಇದಕ್ಕೆ ಕೂಡಲೇ ಔಷಧಿ ಸಿಂಪರಣೆ ಮಾಡಿ ನಿಯಂತ್ರಿಸಬಹುದಾಗಿದೆ ಎನ್ನುವುದು ಪ್ರದೀಪ್ ಅವರ ಅಭಿಪ್ರಾಯ.
ಹಣ್ಣಾಗೋ ಟೈಮಲ್ಲಿ ನಮಗೆ ಈ ನುಸೆ ಹುಳ ಅಂತ ಬರುತ್ತೆ. ಸೊ ಅದಕ್ಕೆ ನಾವು ಡೈಕ್ಲೋರೋವೋಸನ್ನ ಸ್ಪ್ರೇ ಮಾಡಿ ನುಸೆ ಹುಳನ ಅರ್ಲಿಯಾಗಿ ಸ್ಟೇಜಸಲ್ಲಿ ಸ್ಪ್ರೇ ಮಾಡಿದ್ರೆ ನುಸೆ ಹುಳನ ಕಂಟ್ರೋಲ್ ಮಾಡ್ಬೋದು.
ವರ್ಷ ಪೂರ್ತಿ ಬೆಳೆಯಬಹುದಾಗಿರುವುದು ಬೆಂಗಳೂರು ನೀಲಿ ದ್ರಾಕ್ಷಿಯ ವಿಶೇಷತೆಯಾಗಿದೆ. ಕೇರಳ ಮತ್ತು ಹೈದರಾಬಾದ್ನಲ್ಲಿ ಬೆಂಗಳೂರು ನೀಲಿಗೆ ಹೆಚ್ಚು ಬೇಡಿಕೆ ಇದೆ ಎನ್ನುವ ಪ್ರದೀಪ್ ಅವರು, ಬೆಂಗಳೂರು ಸುತ್ತಮುತ್ತಲ ವಾತಾವರಣ ಸೂಕ್ತವಾಗಿರುವುದು ಈ ಬೆಳೆಗೆ ಹೆಚ್ಚು ಅನುಕೂಲಕರವಾಗಿದೆ ಎನ್ನುತ್ತಾರೆ.
ನಾವು ಪ್ರೂನ್ ಮಾಡಾದಮೇಲೆ 110 to 120 ಡೇಸಲ್ಲಿ ನಮಗೆ ಹಣ್ಣು ಬಂದ್ಬಿಡುತ್ತೆ. ಸೊ ಹಣ್ಣು ಬಂದಾದಮೇಲೆ ನಾವು ಮೇಜರ್ ಮಾರ್ಕೆಟ್ ಇದು ಬಂದು ಇಲ್ಲ ಕೇರಳನಲ್ಲಿದೆ, ಇಲ್ಲ ಹೈದ್ರಾಬಾದಲ್ಲಿದೆ. So local consumption Bangalore blue ಭಾಳ ಕಮ್ಮಿ ಇರೋದ್ರಿಂದ ಸೊ ಕೇರಳಗೆ ಅಥವಾ ನಾವು ಮರ್ಚೆಂಟ್ಸ್ಗೆ ಕೊಟ್ಟಾಗ ಅವರು ಕೇರಳ ಇಲ್ಲ ಹೈದ್ರಾಬಾದ್ಗೆ ಭಾಳಷ್ಟು ಕಳಿಸ್ತಾರೆ. ಒರಿಸ್ಸಾಗೂ ಸ್ವಲ್ಪ ಫಸ್ಟ್ ಕ್ವಾಲಿಟಿ ಗ್ರೇಪ್ಸ್ನ ಅವ್ರು ಕಟ್ ಮಾಡಿ ಕಳಿಸ್ಕೊಡ್ತಾರೆ. ಸೊ ಇತ್ತೀಚೆಗೆ ಬೆಂಗಳೂರು ಸುತ್ತಮುತ್ತ ಈ Bangalore Blue Cultivation ಭಾಳ ಕಮ್ಮಿ ಆಗ್ತಿದೆ. ಸೊ ಯಾಕಂದರೆ ಒಂದು ನೀರಿನ ಪ್ರಾಬ್ಲಮ್ಮು, ಆಮೇಲೆ ಒಂದು ಭಾಳಷ್ಟು ಜನ ಸೀಡ್ಲೆಸ್ ಕಡೆ ವಾಲಿರೋದ್ರಿಂದ ಸೊ ಈ ಬೆಂಗಳೂರು ಬ್ಲೂ ಕಮ್ಮಿ ಆಗ್ತಿದೆ. ಬಟ್ ನಾವು ಹೋದ ವರ್ಷ ಕಂಪೇರ್ ಮಾಡಿದ್ರೆ ಬೆಂಗಳೂರು ಬ್ಲೂಗೆ ಆವ್ರೇಜು 20 rupees per kg ಸಿಕ್ಕಿದೆ. ಇದು ಬ್ಯಾಂಗ್ಳೂರ್ ಬ್ಲೂ ಭಾಳ ಫ್ಲಕ್ಚುಯೇಷನ್ಸ್ ಇರುತ್ತೆ. ಸೊ ಕೇರಳನಲ್ಲಿ ಅಥವಾ ಹೈದ್ರಾಬಾದಲ್ಲಿ ಮಳೆ ಬಂದರೆ ಇಲ್ಲಿ ಆಟೋಮೆಟಿಕ್ಕಾಗಿ ರೇಟ್ಸ್ ಭಾಳ ಡೌನ್ ಆಗುತ್ತೆ. ಇದೇ ಥರ ಹೋದ ವರ್ಷ ಥರನೇ ಬೆಳೆ ಸಿಕ್ಕಿದ್ರೆ ನಾವು ಇನ್ನೂ ಸ್ವಲ್ಪ ಬ್ಯಾಂಗ್ಳೂರ್ ಬ್ಲೂ ಹೆಚ್ಚಿಗೆ ನಾವು ಎಕ್ಸ್ಟೆಂಡ್ ಮಾಡ್ಬೋದು. ಈಗ ನಾವು ಲಾಸ್ಟ್ ವರ್ಷ ಅವರೇಜ್ 20 ರೂಪಾಯಿ ಸಿಕ್ತು. ಬಟ್ ಬಿಫೋರ್ ಲಾಸ್ಟ್ ಇಯರ್ ಎಲ್ಲ ನಮಗೆ 12 ರುಪೀಸು, 10 ರುಪೀಸು ಆ ಥರ ಸಿಕ್ತು. ಈಗ ನಮ್ಮದು ಬ್ಯಾಂಗ್ಳೂರ್ ಬ್ಲೂನಲ್ಲಿ ಕಾಸ್ಟ್ ಆಫ್ ಕಲ್ಟಿವೇಷನ್ನು ಪರ್ kg ಬಂದು 6 to 7 rupees per kg ನಮ್ಗೆ ಡೈರೆಕ್ಟಾಗಿ ಬೀಳುತ್ತೆ. ಏನು ಕಲ್ಟಿವೇಷನ್ ಕಾಸ್ಟ್ ಎಲ್ಲ ಇನ್ಕ್ಲೂಡ್ ಮಾಡಿದ್ರೆ 6 to 7 rupees ಬೀಳುತ್ತೆ. ಸೊ ನಮ್ಗೆ ಆವ್ರೇಜ್ 12 ರೂಪಾಯಿ ಮೇಲೆ ಸಿಕ್ಕಿದ್ರೆ ಹೆಚ್ಚು ಲಾಭದಾಯಕವಾಗಿರುತ್ತೆ. 12 ರೂಪಾಯಿಗಿಂತ ಭಾಳ ಕಮ್ಮಿ ಸಿಕ್ಕಿದ್ರೆ ನಮಗೆ ಅದೇ 6ರಿಂದ 7 ರೂಪಾಯಿ ಪರ್ kg cost of ಕಲ್ಟಿವೇಷನ್ನೇ ಬರೋದ್ರಿಂದ ಅದಕ್ಕಿಂತ ಕಮ್ಮಿ ಸಿಕ್ಕಿದ್ರೆ ಭಾಳ ಲಾಸ್ ಆಗುತ್ತೆ. ಸೊ ಇತ್ತೀಚೆಗೆ ಲೇಬರ್ ಪ್ರಾಬ್ಲಮ್ಮು ಎಲ್ಲ ಇರೋದ್ರಿಂದ ಬೇರೆ ಬೇರೆ ಕ್ರಾಪ್ಗೆಲ್ಲ ಕಂಪೇರ್ ಮಾಡಿದ್ರೆ ಬ್ಯಾಂಗ್ಳೂರ್ ಬ್ಲೂನಲ್ಲಿ ಲೇಬರ್ ಬೂಮರ್ ಎಲ್ಲ ಇರೋದ್ರಿಂದ ನಾವು ಅದು ಆಟೋಮೆಟಿಕ್ ಸ್ಪ್ರೇ ಮಾಡೋದ್ರಿಂದ ಸೊ ಲೇಬರ್ ಕಾಸ್ಟು ನಾವು ಕಮ್ಮಿ ಮಾಡ್ಕೊಬೋದು. ಸೊ ಬ್ಯಾಂಗ್ಳೂರ್ ಬ್ಲೂನಲ್ಲಿ ತಿನ್ನಿಂಗು ಇದು ಯಾವುದೇ ಆಸ್ಪೆಕ್ಟ್ಸ್ ಇರೋದ್ರಿಂದ, ಸೊ ಆದ ಕಾರಣ ಲೇಬರ್ ಕಮ್ಮಿ ಆಗಿರೋದ್ರಿಂದ ಸೀಡ್ಲೆಸ್ಗಿಂತ ರಿಸ್ಕ್ ಕಮ್ಮಿ ಇರೋದ್ರಿಂದ ಇನ್ ಆ್ಯಂಡ್ ಅರೌಂಡ್. ಆಮೇಲೆ ಇನ್ನೊಂದು ಭಾಳ ಒಳ್ಳೆ ಅಡ್ವಾಂಟೇಜ್ ಏನಂದರೆ Bangalore blue in and around Bangalore ಸ್ವಲ್ಪ ಪಾರ್ಟ್ಸ್ ಹೊಸಕೋಟೆ, ಆಮೇಲೆ ದೊಡ್ಡಬಳ್ಳಾಪುರ ಏರಿಯಾ ಅಷ್ಟರಲ್ಲಿ ಮಾತ್ರ ಬರುತ್ತೆ. ಬೇರೆ ಕಡೆಯಲ್ಲಿ ಎರಡು ಕ್ರಾಪು ಇಷ್ಟು ಚೆನ್ನಾಗಿ ಬರೋದಿಲ್ಲ. ಬ್ಯಾಂಗ್ಳೂರ್ ವೆದರು ತುಂಬ ಚೆನ್ನಾಗಿ, ಬ್ಯಾಂಗ್ಳೂರ್ ಬ್ಲೂಗೆ ಏಳು ಮಾಡಿಸಿದಂಥ ವೆದರ್ ಬ್ಯಾಂಗ್ಳೂರ್ ಬ್ಲೂ. ಅದಕ್ಕೆ ಇದನ್ನ ಇನ್ ಆ್ಯಂಡ್ ಅರೌಂಡ್ ಬ್ಯಾಂಗ್ಳೂರ್ ಬೆಳೆಯೋದ್ರಿಂದನೇ ಬ್ಯಾಂಗ್ಳೂರ್ ಬ್ಲೂ ಅಂತ ಕರೀತಾರೆ. ಸೊ ಬೇರೆ ಕಡೆ ಎಲ್ಲೂ ಬೆಳೆಯೋಕ್ಕಾಗಲ್ಲ. ಆಮೇಲೆ ಇದು ಸೀಸ್ನಲ್ ಫ್ರೂಟ್ ಅಲ್ಲ. ನಾವು 365 ಡೇಸ್ ಯಾವಾಗ ಪ್ರೂನಿಂಗ್ ಹಾಕಿದ್ರು ಆಗಿಂದ ಬಿಟ್ವೀನ್ 100ರಿಂದ 130 ಡೇಸು. ಕೆಲವು ಬೇಸಿಗೆ ಕಾಲದಲ್ಲಿ ಸ್ವಲ್ಪ ಜಾಸ್ತಿ ಆಗ್ತದೆ, 3, 4, 4, 4 ತಿಂಗಳು, 4.5 ತಿಂಗಳಾಗುತ್ತೆ. ಇನ್ನು ಕೆಲವು ಟೈಮಲ್ಲಿ 3.5 ತಿಂಗಳಿಗೆ ಹಣ್ಣು ಬರುತ್ತೆ. ಸೊ ನಾವು ಯಾವಾಗ ಪ್ರೂನಿಂಗ್ ಮಾಡಿದ್ರೆ ಥ್ರೂ ಔಟ್ ಇಯರ್ ಇರೋದ್ರಿಂದ ಬ್ಯಾಂಗ್ಳೂರ್ ಬ್ಲೂ ಲಾಭದಾಯಕವಾಗಿದೆ ಅಂತ ಹೇಳ್ಬೋದು. ಬ್ಯಾಂಗ್ಳೂರ್ ಬ್ಲೂ ಕೇರಳನಲ್ಲಿ ಆಮೇಲೆ ಹೈದ್ರಾಬಾದಲ್ಲಿ ಟೇಬಲ್ ಪರ್ಪಸ್ಸಿಗೆ ಬಳಸ್ತಾರೆ. ಆಮೇಲೆ ಸ್ವಲ್ಪ ಪ್ರಮಾಣದಲ್ಲಿ ಜ್ಯೂಸ್ಗೂ ಹೋಗುತ್ತೆ. ಆಮೇಲೆ ಈ ವೈನ್ ಫ್ಯಾಕ್ಟ್ರಿಯಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಬಳಸ್ತಾರೆ, ಜಾಸ್ತಿ ಇನ್ನೂ ಕನ್ಸಂಪ್ಷನ್ ಆಗ್ತಿಲ್ಲ. ಬಟ್ ಜ್ಯೂಸ್ಗೆ ಹೋಗುತ್ತೆ. ಆಮೇಲೆ ಟೇಬಲ್ ಪರ್ಪಸ್ಗೆ ಭಾಳ ಹೋಗೋದ್ರಿಂದ ಈ ಬ್ಯಾಂಗ್ಳೂರ್ಗಿಂತ ನಾವು ಹೈದ್ರಾಬಾದಲ್ಲಿ ಅಥವಾ ಒರಿಸ್ಸಾ ಆಗಿರ್ಬೋದು ಅಥವಾ ಕೇರಳ ಇರ್ಬೋದು, ಇಲ್ಲಿ ಜಾಸ್ತಿ ಹೋಗೋದ್ರಿಂದ ಇದಕ್ಕೆ ಬೇಡಿಕೆ ಜಾಸ್ತಿ ಇದೆ. ಆಮೇಲೆ ಕೇರಳನಲ್ಲಿ ಹೈದ್ರಾಬಾದಲ್ಲಿ ಸ್ವಲ್ಪ ವೆದರ್ ಪ್ರಾಬ್ಲಮ್ ಆದ್ರೂ ನಮಗಿಲ್ಲಿ ರೇಟ್ಸು ಭಾಳ ಕಮ್ಮಿ ಆಗುತ್ತೆ. ಸೊ ಆವ್ರೇಜ್ ನಾವು ಈ ವರ್ಷ ಕಂಪೇರ್ ಮಾಡಿದ್ರೆ 19ರಿಂದ 20 ರೂಪಾಯಿ ಪರ್ kg ನಮಗೆ ಈ ವರ್ಷ ಸಿಕ್ಕಿದೆ.
ನೀರಿನ ಅನುಕೂಲವಿರುವ ಬೆಂಗಳೂರು ಸುತ್ತಮುತ್ತಲ ರೈತರು ಬೆಂಗಳೂರು ನೀಲಿ ಬೆಳೆದು ಹೆಚ್ಚು ಶ್ರಮವಿಲ್ಲದೆ, ಕೃಷಿ ಕಾರ್ಮಿಕರ ಸಮಸ್ಯೆಯಿಲ್ಲದೆ ಲಾಭದಾಯಕ ಬೆಳೆ ಬೆಳೆಯಬಹುದಾಗಿದೆ.
ಬ್ಯಾಂಗ್ಳೂರ್ ಬ್ಲೂ ಪರ್ ಎಕರ್ಗೆ 11 by 22 ಸ್ಪೇಸಿಂಗಲ್ಲಿ ಮಾಡೋದ್ರಿಂದ 160 ಪ್ಲ್ಯಾಂಟ್ಸ್ ಪರ್ ಎಕರ್ ಬರುತ್ತೆ. ಸೊ ಬಾರ್ಡ್ರೆಲ್ಲ ಸೇರಿದ್ರೆ ಆವ್ರೇಜ್ 180 ಪ್ಲ್ಯಾಂಟ್ಸಿಂದ 190, ಬಾರ್ಡ್ರಲ್ಲೆಲ್ಲ ಸ್ವಲ್ಪ ಹತ್ರ ಕ್ಲೋಸ್ ಪ್ಲ್ಯಾಂಟಿಂಗ್ ಮಾಡೋದ್ರಿಂದ 180 plants to 190 plants per acre ಬೀಳುತ್ತೆ. ಸೊ ನಮ್ಗೆ ಆವ್ರೇಜ್ 70 kg ಬಂದ್ರೂ ಪರ್ ಎರಡು ಕ್ರಾಪ್ ಸೇರಿ 24 to 25 tons per year ಬರುತ್ತೆ. ಅಂದರೆ 2 ಕ್ರಾಪ್ ಸೇರಿ ಪರ್ ಕ್ರಾಪ್ಗೆ 12 ಟನ್ನು ಆವ್ರೇಜ್ ಬರುತ್ತೆ. ಸೊ ಎರಡು ಕ್ರಾಪಿಂದ ಸೇರಿ 24 ಟನ್ನು ಆವ್ರೇಜ್ ಪರ್ ಎಕರ್ಗೆ ಬರುತ್ತೆ. ರೇಟ್ಸ್ ಎಲ್ಲ ನಮಗೆ ಸಿಕ್ಕಾಪಟ್ಟೆ ರೈನ್ ಗಾರ್ಡಿಂದ ಪ್ಲಸ್ ಈ ಮಾರ್ಕೆಟ್ ಸಿಕ್ಕಾಪಟ್ಟೆ ಫ್ಲಕ್ಚುಯೇಷನಿಂದ ಈ ವರ್ಷ ನಮಗೆ ಸ್ವಲ್ಪ ಲಾಭದಾಯಕವಾಗಿ ಕಾಣಿಸ್ತಿದೆ. ಸೊ ಇದೇ ಥರ ಬಂದರೆ ಭಾಳ ಲಾಭದಾಯಕವಾಗಿರ್ತದೆ. ಸೊ ಈಗ ಬೇರೆ ಬೇರೆ ಇದಕ್ಕೆಲ್ಲ ಕಂಪೇರ್ ಮಾಡಿದ್ರೆ ಕೃಷಿಯಲ್ಲಿ ಭಾಳ ನೆಮ್ಮದಿ ಇದೆ. ಸೊ ಬೇರೆ ಏನು ಪ್ರಾಬ್ಲಮ್ ಇಲ್ಲದೆ ಇರೋದ್ರಿಂದ ಸೊ ಕೃಷಿ ಭಾಳ ನೆಮ್ಮದಿ ತಂದೆ.